ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಆಹಾರ ಮತ್ತು ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬ್ರೆ, ಹಾಗೂ ಈ ಜನಾಂಗದ ಸ್ವಾಮೀಜಿಗಳಾಗಿರ್ತಕ್ಕಂಥ ಸ್ವಾಮೀಜಿಗಳೇ, ಹಾಗೂ ಮೂಲ ಹೋರಾಟಗಾರರಾಗಿರ್ತಕ್ಕಂಥ ಮೀಸಲಾತಿಯ ಮೂಲ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣರೇ, ಹಾಗೂ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಮಪ್ರಸಾದ್ ಅಣ್ಣವರೇ, ವೇದಿಕೆ ಮೇಲೆ ತುಂಬಾ ಜನ ಕೂತಿದ್ದೀರಿ. ಎಲ್ಲ ನನ್ನ ನಾಯಕರು ಕೂಡ ಟೈಮ್ ಈಗಾಗಲೇ ಲೇಟ್ ಆಗಿದೆ, ಹೊಟ್ಟೆ ಇಲ್ಲಿ ಓಡಾಡ್ತಾ ಇದೆ. ಈಗಾಗಲೇ ಆದಿಜಂಬನ ಪೂಜೆಗೆ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಸಾಹೇಬ್ರದ್ದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಂದು ರೋಡ್ ಪೂಜೆಗಳಿದೆ. ಸೊ ಆದ್ರೂ ಕೂಡ ಇವತ್ತು ವಿಶೇಷವಾದಂತೆ ಅಂದ್ರೆ ಇವತ್ತು ನಮ್ಮ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಪ್ರತಿ ವರ್ಷ ಬಂದು ಆದಿಜಂಬನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದೇ ಸಂಪ್ರದಾಯ ಪ್ರಕಾರವಾಗಿ ಬರ್ತಾ ಇದ್ರು. ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ದೇವಸ್ಥಾನ ಆದ್ರೂ ಕೂಡ ಕುರುಡುಮಲೆ ಆಗ್ಲಿ, ಗರುಡ ಆಗ್ಲಿ, ಎಲ್ಲ ಕಡೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯವನ್ನ ಏನ್ ಬೆಳೆಸ್ಕೊಂಡಿದ್ದಾರೆ. ಬಹುಶಃ ಈ ಒಂದು ಜಾತ್ರೆಯಲ್ಲಿ ಮಾತ್ರ ನಾವೆಲ್ಲ ಜನಾಂಗದವ್ರು ಬಂದು ಇವತ್ತು ದೀಪಲತ್ತಿ ದೇವರನ್ನ ಪೂಜೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದಿನ. ಈಗ ತಾನೇ ನಮ್ಮ ಶಂಕರಣ್ಣ ಒಂದು ಮಾತು ಹೇಳ್ತಾ ಇದ್ರು, ಆದಿ ಅಂದ್ರೆ ಮೂಲ, ಆದಿ ಅಂದ್ರೆ ಮೂಲ ಅಂದ್ರೆ ಭೂಮಿ ಹುಟ್ಟಕ್ಕಿಂತ ಮುಂಚೆ ಆದಿಮಾನವ ಜಂಬ ಹುಟ್ಟಿದ್ದ ಅಂದಕ್ಕೆ ಇದಕ್ಕೆ ಸಾಕ್ಷಿ ಇದೆ. ಬಟ್ ಆದಿಜಂಬವನ್ನು ಯಾರ ಜಾತಿಯ ಸೀಮಿತ ಅಲ್ಲ, ಇವರೊಬ್ಬ ಮಹಾನ್ ಭಾವ, ಅಂದ್ರೆ ದೇವರಿಗಿಂತ ಹೆಚ್ಚಿನ ಇರ್ತಕ್ಕಂಥ ಒಂದು ವ್ಯಕ್ತಿ. ಸೊ ಅದರಿಂದ ಈ ಆದಿಜಂಬನ ಪೂಜೆಯನ್ನ ಇಡೀ ನಮ್ಮ ಕಮ್ಯುನಿಟಿಯವರು ಏನು ಪ್ರತಿ ವರ್ಷ ನಿಮ್ಮ ಹಬ್ಬಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಬರ್ತಾ ಇದ್ದೆ. ನಾನು ಎಂ ಎಲ್ ಎ ಆಗಿ ಬರೋಕ್ಕಿಂತ ಮುಂಚೆ ಸುಮಾರು ಒಂಬತ್ತು ವರ್ಷ ಎಂಟು ವರ್ಷಗಳಿಂದ ಈ ದೇವಸ್ಥಾನ ಬರ್ತಾ ಇದ್ದೀನಿ. ಆದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಈ ಕಾಳಜಿ, ಈ ದೇವಸ್ಥಾನಕ್ಕೆ ಇರ್ತಕ್ಕಂಥ ಇದು ತುಂಬಾ ಚೆನ್ನಾಗಿದೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಪ್ಪನ ಏನಾದ್ರೂ ಮಾಡಪ್ಪ, ಏನಾದ್ರೂ ಮಾಡಪ್ಪ. ನಿನ್ನೆ ತಾನೇ ಫೋನಲ್ಲಿ ಮಾತಾಡಿ ಡಿ ಸಿ ಹತ್ರ ಮಾತಾಡು, ತಹಸೀಲ್ದಾರ್ ಹತ್ರ ಮಾತಾಡು, ಮೂರು ಎಕರೆ ಜಮೀನು ಹೇಳಿದೀನಿ, ಬೇಗ ಮಾಡಿಸ್ಕೊಡು ಅಂತ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಬಟ್ ನನ್ನ ಜೀವನದಲ್ಲಿ ಇವ್ರ ಮಾತು ನಾನು ಇವತ್ತು ಮೀರಿ ಹೋಗಿಲ್ಲ. ಬಹುಶಃ ಯಾಕೆ ಅಂತಂದ್ರೆ ನಾನು ಕೂಡ ಇವರ ಅಭಿಮಾನಿ, ಇವರ ಅಭಿಮಾನಿ. ಸೊ ಮೊದಲಿಂದಲೂ ರಾಜಕೀಯದಲ್ಲಿ ನನ್ನ ಕರ್ಸ್ಕೊಂಡ್ಬಂದು ಇವರ ಅಭಿಮಾನಿ. ಅದೇ ತರ ರೀತಿ ಯಾವತ್ತು ನನ್ನ ಒಂದು ಏನೇ ಬೇರೆ ವಿಚಾರ ಹೋಗ್ತಾ ಅಟ್ಲಕಾದಪ್ಪ ಇಟ್ಲ, ಇಟ್ಲಕಾದಪ್ಪ ಅಟ್ಲ ಅಂತ ಹೇಳ್ತಾರೆ. ಬಹುಶಃ ಸೆಷನ್ ಅಲ್ಲಿ ಏನಾದ್ರು ಡಲ್ ಹಾಕೋದ್ರೆ ಕರೆದು ಕೇಳ್ತಾರೆ, ಯಾರು ಡಲ್ ಅಂತ ಕೇಳ್ತಾರೆ. ಅಂದ್ರೆ ಈ ತರ ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಇವತ್ತು ಅನ್ಕೊಬೋದು, ಏನ್ ಕೆ ಎಚ್ ಮುನಿಯಪ್ಪರ ಸಮೃದ್ಧಿ ಜೊತೆ ಬಂದ್ಬಿಟ್ರೆ ಅಂತ. ಯಾವ ಮಿನಿಸ್ಟರ್ ನಮ್ ತಾಲೂಕ್ ಬಂದ್ರೆ ಕೂಡ ಅವ್ರಿಗೆ ಅವರವ್ರನ್ನ ಪ್ರೋಟೋಕಾಲ್ ಮೇಂಟೈನ್ ಮಾಡೋ ಸರ್ಕಾರದ ಒಂದು ನಿಯಮ. ದಿನೇಶ್ ಗುಂಡೂರಾವ್ ಬಂದಾಗ ಕೂಡ ನಾನೇ ಕರ್ಕೊಂಡು ಪೂಜೆ ಮುಗಿಸಿದ್ದೀನಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರು, ಅದಕ್ಕಿಂತ ಮುಂಚೆ ನಮ್ಮ ಕೋಲಾರ ಜಿಲ್ಲೆದವರು, ನಮ್ಮ ಕೋಲಾರ ಏಳು ಬಾರಿ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ದವರು, ಎಂ ಪಿ ಆಗಿದ್ದವರು. ಸೊ ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸಗಳಾಗ್ತಾ ಇದ್ದಾವೆ. ಈಗಾಗಲೇ ಏನು ಮನವಿನ ಕೊಟ್ಟಿದ್ದಾರೆ, ನನಗೆ ಗಾಲಿ ಗೋಪುರ ಆಗ್ಬೇಕಂತ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಆ ಗಾಲಿ ಗೋಪುರನ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ನಂದು ಅಂತ ನಾನು ಒಪ್ಕೊಂತೀನಿ.
ನಾನು ಒಂದೇ ಮಾತು, ಮೂರ್ ಎಕರೆ ಜಮೀನು ಕೇಳಿದ್ರೆ ಈಗಾಗಲೇ ಸಾಹೇಬರು ಡಿ ಸಿ ಹತ್ರ ಮಾತಾಡಿದ್ರೆ ಈ ಕೂಡಲೇ ನಾನು ಡಿ ಸಿಗೆ ಲೆಟರ್ ಕಳಿಸಿ ಅದನ್ನ ಇದಾಗ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಇವತ್ತು ನನ್ನ ಜೊತೆ ಎಲ್ಲ ನಾಯಕರು ಬಂದು ಆದಿಜಮ್ಮನ ಇವತ್ತು ಇವತ್ತಿಂದ ನಮ್ಮ ಆವಣಿ ಜಾತ್ರೆ ಸ್ಟಾರ್ಟ್. ಇವತ್ತು ರಾಮಲಿಂಗೇಶ್ವರ ಜಾತ್ರೆ ಸ್ಟಾರ್ಟ್ ಆಗ್ಬೇಕಂದ್ರೆ ಮೂಲಕ್ಕೆ ಇವ್ರು ಪೂಜೆ ಮಾಡ್ಕೊಂಡು ಆದಿಜಮ್ಮನ ಪೂಜೆ ಮಾಡ್ಕೊಂಡು ಸ್ಟಾರ್ಟ್ ಆಗ್ತದೆ. ಇದು ಐತಿಹಾಸಿಕ ಇರ್ತಕ್ಕಂಥ ದೇವಸ್ಥಾನ. ಈ ಐತಿಹಾಸಿಕ ದೇವಸ್ಥಾನ ನಾವು ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗುತ್ತೆ. ಸೊ ಅದರಿಂದ ಅದಕ್ಕಿಂತ ಮುಂಚೆ ನಾನು ಬೈಕೊಂಡ್ರು ಪರವಾಗಿಲ್ಲ, ಒಂದು ಮಾತನ್ನ ಹೇಳ್ತೀನಿ ವೇದಿಕೆ ಮೇಲೆ. ಈ ಸಣ್ಣ ಸಣ್ಣ ಜಾತಿಗಳಲ್ಲಿ ಯಾವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀರಿ, ಅದು ನಮ್ಮಲ್ಲಿ ಒಂದು ಒಗ್ಗಟ್ಟು ಸ್ಟಾರ್ಟ್ ಆಗ್ತದೆ. ಒಂದು ಭಿನ್ನಾಭಿಪ್ರಾಯ ಯಾವತ್ತು ಸ್ಟಾರ್ಟ್ ಮಾಡ್ಕೊಂತೀವಿ, ವಾಡ ಗುಂಪು, ಈಡೋ ಗುಂಪು, ವಾಡ ಜೆ ಡಿ ಎಸ್, ಕಾಂಗ್ರೆಸ್, ಬಿಜೆಪಿ, ಇದು ದಯವಿಟ್ಟು ಬೇಡ, ಇದು ದಯವಿಟ್ಟು ಬೇಡ. ಯಾಕಂದ್ರೆ ಈ ತರ ಆದ್ರೆ ನಮ್ಗೆ ತುಳಿದಾಕ್ಬಿಡ್ತದೆ. ಅದರಿಂದ ದಯವಿಟ್ಟು ನೀವುಗಳು ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಆಯ್ತಲ್ವಾ, ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಜಾತಿಗಳನ್ನ ಒಂದು ಸರ್ವಮತ ತಗೊಂಡೋಗಿರ್ತಕ್ಕಂಥ ಜವಾಬ್ದಾರಿಯನ್ನ ಆದಿಜಂಬ ಕೊಡ್ಲಿ ಅಂತ ಹೇಳ್ತಾ, ಸೊ ದಯವಿಟ್ಟು ನಾನು ತಪ್ಪಿದ್ರೆ ಕ್ಷಮೆ ಇಲ್ಲ, ಯಾಕಂದ್ರೆ ನಾನು ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಇಷ್ಟೊತ್ತಿಗೆ ಎಲ್ಲೋ ಇರ್ಬೇಕಿತ್ತು, ಇದು ಯಾವ್ದೋ ಮಟ್ಟಕ್ಕೆ ಹೋಗ್ಬೇಕಿತ್ತು. ಆದ್ರೆ ನಮ್ಮಲ್ಲೇ ಒಳಗುಂಪುಗಳಿಂದ ಒಳದ್ರಿಂದ ಈ ತರ ಆಗ್ತದೆ. ನಾನೊಬ್ಬ ಶಾಸಕನ ಕೇಳ್ತಾ ಇಲ್ಲ, ನಾನು ಕೂಡ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಒಗ್ಗಟ್ಟಾಗಿ, ಒಗ್ಗಟ್ಟಾಗಿ, ದಯವಿಟ್ಟು ಒಗ್ಗಟ್ಟಾಗಿ, ಅದಲ್ವಾ ಇದು. ಯಾಕಂದ್ರೆ ಇದು ಆದಿಜಂಬ ನಮ್ಮನ್ನಂತೂ ಪೂಜೆ ಮಾಡ್ತೀವಿ, ಆ ದೇವರು ಪ್ರಾರ್ಥನೆ ಮಾಡ್ಕೊಳ್ಳೋಣ, ನಮ್ಮಲ್ಲಿ ಒಳ್ಳೆ ಒಳ್ಳೆ ಎಜುಕೇಶನ್ ಅಲ್ಲಿ ಮುಂದೆ ಬರ್ಲಿ, ಒಳ್ಳೆ ಎಜುಕೇಶನ್ ಮುಂದೆ ಬರ್ಲಿ. ಅದರಿಂದ ಇವತ್ತು ಇವ್ರಿಗಿರ್ತಕ್ಕಂಥ ಮನ್ಸು, ಇವ್ರಿಗೆ ಕೆ ಎಚ್ ಸಾಹೇಬ್ರಿಗಿರ್ತಕ್ಕಂಥ ಮನ್ಸು, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವ್ರದೇ ಇರ್ತಕ್ಕಂಥ ಒಂದು ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಮ್ಯುನಿಟಿಯ ಒಂದು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು, ಕೇಂದ್ರ ಬಿಂದು ಅಂತ ಹೇಳ್ಬೋದು. ಆದಷ್ಟು ಬೇಗ ಇನ್ನೂ ಉನ್ನತ ಮಟ್ಟಕ್ಕೆ ಅಧಿಕಾರ ಸಿಗ್ಲಿ ಅಂತ ನನ್ನ ಕೆ ಎಚ್ ಮುನಿಯಪ್ಪ ಸಾಹೇಬ್ರಲ್ಲಿ ಕೇಳ್ಕೊಂತ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಕನಸಂತೆ ನೀವು ಮನೆಗೆ ಬಂದು ಕರೆದ್ರಿ, ಇಬ್ರು ಜೊತೆಲಿ ಬನ್ನಿ, ಇಬ್ರು ಜೊತೆಲಿ ಬನ್ನಿ ಅಂತ. ಯಾವತ್ತೂ ಕೂಡ ನಾನು ಅವರ ವಿರೋಧಿ ಅಲ್ಲ, ಅವ್ರನ್ನ ಯಾವತ್ತೂ ವಿರೋಧಿಸುವ ಹೋಗುತ್ತ ವ್ಯಕ್ತಿ ಕೂಡ ನಾನಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ದಿವಸ ನನ್ನ ಮಾತು ಮುಗಿಸಿದ್ರೆ ಒಳ್ಳೇದಾಗುತ್ತೆ.